ये रातें मौसम नदी का किनारा ये चंचल हवा. ಏನಿವತ್ತು ಹಾಯ್ ಹೆಲೋ ಅಂತ ಹೇಳೋದ್ ಬಿಟ್ಟು ಎಲ್ರು ಹೇಗಿದ್ದೀರಾ ಅಂತ ಕೇಳೋಳು ಇವತ್ತು ಹಾಡಿನ ಮೂಲಕ ಏನೋ ಒಂದು ಹೇಳಕ್ ಹೊರಟಿದ್ದಾಳೆ ಅಂತ ಅನ್ಕೊಂಡ್ರಾ? ಹೌದು, ಇವತ್ತು ನಾನು ಈಗ ಹಾಡಿರೋ ಹಾಡು ಅದು ಹಿಂದಿಯಲ್ಲಿದೆ. ಆಲ್ಮೋಸ್ಟ್ ಕೆಲವೊಬ್ಬರು ಈ ಹಾಡನ್ನ ಕೇಳಿದ್ದಾರೆ ಅನ್ಕೋತೀನಿ. ಸಾರಿ ಸಾರಿ ಕೆಲವೊಬ್ರು ಅಂದ್ರೆ ತಪ್ಪಾಗತ್ತೆ, ಪ್ರತಿಯೊಬ್ಬರು ಕೂಡ ಈ ಹಾಡನ್ನ ಕೇಳೇ ಕೇಳಿದ್ದಾರೆ ಅಲ್ವಾ? ಅದು ಕನ್ನಡದಲ್ಲಿ ಇದ್ರೆ ಹೇಗಿರತ್ತೆ ಅಂತ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಸೊ ನನ್ನ ಧ್ವನಿಯಲ್ಲಿ ಕನ್ನಡದಲ್ಲಿ ಈ ಹಾಡು ಹೇಗಿದೆ ಅಂತ ಪೂರ್ತಿಯಾಗಿ ಕೇಳ್ಬಿಟ್ಟು ಹೇಳಿ. ಸೊ ಕಮೆಂಟ್ ಬಾಕ್ಸ್ ನಿಮ್ದೆ. ಓಕೆ, ಸೊ ಬನ್ನಿ ಹಾಡನ್ನ ಸ್ಟಾರ್ಟ್ ಮಾಡೋಣ. ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ, ಇಂದಾದರೇನು ಮುಂದಾದರೇನು ನಾನಿನ್ನವನು, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ, ನೀ ನನ್ನಿಂದ ದೂರಾಗಿ ಮರೆಯಾದರೇನು, ನೀ ನನ್ನಿಂದ ದೂರಾಗಿ ಮರೆಯಾದರೇನು, ನಾನಿನ್ನಲ್ಲೇ ಇರುವಾಗ ಆತಂಕವೇನು, ಬಾನಲ್ಲೇ ನೀನು ಕೈ ಚಾಚಲೇನು, ಎರಗಿ ಹಿಡಿಯೋ ಈ ಸಾಹಸ, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ, ಇಂದಾದರೇನು ಮುಂದಾದರೇನು ನಾನಿನ್ನವನು, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ, ಇಂದಾದರೇನು ಮುಂದಾದರೇನು ನಾನಿನ್ನವನು, ಈ ಜೀವ ಕೈಯಲ್ಲಿ ಕೈ ಸೇರಿದಾಗ ಮಗುವಂತೆ ನೀ, ಎದೆಯಾಳ ಹೇಳೋದು ನಾವೊಂಟಿಯಲ್ಲ, ಎದೆಯಾಳ ಹೇಳೋದು ನಾವೊಂಟಿಯಲ್ಲ, ನೀ ಕುಳಿತಾಗ ನನ್ನ ಸನಿಹ ಜಗವೇ ಬೇಕಿಲ್ಲ. ನೋವಲ್ಲೆ ನಾನು ಮರೆತಾಗ ನೀನು ಬೆರಳ ಹಿಡಿದು ನಡೆದ ಕ್ಷಣ, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ. ಹಿಂದಾದರೇನು ಮುಂದಾದರೇನು ನಾನಿನ್ನವನು, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ. ಹಿಂದಾದರೇನು ಮುಂದಾದರೇನು ನಾನಿನ್ನವನು. ಈ ಜೀವ ಕೈಯಲ್ಲಿ ಕೈ ಸೇರಿದಾಗ ಮಗುವಂತೆ ನೀ. ನೀ ಕಂಡಂತ ಕನಸೆಲ್ಲ ನೆನಸಾಗುತ್ತಿರಲಿ, ನೀ ಕಂಡಂತ ಕನಸೆಲ್ಲ ನೆನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗದಿರಲಿ. ದೂರಾದರೇನು ಮರೆತೋದರೇನು ನಿನ್ನ ನೆನಪೇ ಚಿರ ಔಷಧಿ, ನಾನಿನ್ನ ಕಣ್ಣಲ್ಲಿ ನಗೆಯಾದರೇನು ನನ್ನೋಳು ನೀ. ಹಿಂದಾದರೇನು ಮುಂದಾದರೇನು ನಾನಿನ್ನವನು. ಈ ಜೀವ ಕೈಯಲ್ಲಿ ಕೈ ಸೇರಿದಾಗ ಮಗುವಂತೆ ನೀ. Thank you ಎಲ್ರಿಗೂ. ಈ ವಿಡಿಯೋ ಇಷ್ಟ ಆಗತ್ತೆ, ಈ ಹಾಡು ಇಷ್ಟ ಆಗಿದೆ ಎಲ್ರಿಗೂ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಹಿಂದಿಯಲ್ಲಿ ಆಲ್ಮೋಸ್ಟು ಪ್ರತಿಯೊಬ್ರು ಮನೇಲಿ ಪ್ರತಿಯೊಬ್ರು ಕೂಡ ಕೇಳಿರ್ತಾರೆ ಹಿಂದಿಯಲ್ಲಿ ಹಾಡನ್ನ. ಕನ್ನಡದಲ್ಲಿ ಕೇಳಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಕೇಳಿದ್ರು ಅದು ಕೆಲವಷ್ಟು ಮಂದಿಗೆ ಆ ತಲುಪಿರತ್ತೆ ಈ ಹಾಡನ್ನ. ಸೊ ಯೂಟ್ಯೂಬಲ್ಲಿ ನಾನು ಲೈವಲ್ಲಿ ಹಾಡನ್ನ ಹಾಡಿದ್ದೀನಿ, ಆದ್ರೆ ಇದೇ ಫಸ್ಟು ನಾನು ಒಂದು ವಿಡಿಯೋ ಮುಖಾಂತರ ಹಾಡು ಹಾಡಬೇಕು ಅಂತ ಬಯಸಿರೋದು. ಈ ಹಾಡು ನನಗೆ ಒಂಥರ ಹುಚ್ಚಿಡಿಸ್ದ ಹಾಗೆ ತುಂಬಾನೇ ಇಷ್ಟ ಈ ಹಾಡು ನನಗೆ. ಈವನ್ ನಾನು ಸಂಗೀತ ಪ್ರೇಮಿ, ನನಗೆ ಯಾವ ಹಾಡು ಇಷ್ಟ ಅಂತ ಕ್ವಶನ್ ಮಾಡಿದ್ರೆ ನನಗೆ ಇದೇ ಹಾಡು ಇಷ್ಟ ಅಂತ ಹೇಳಕ್ಕೆ ತುಂಬಾ ಕಷ್ಟ ನನಗೆ.
ಸೊ ಯಾಕೋ ನನಗೆ ಈ ಹಾಡು ತುಂಬಾ ಅಂದ್ರೆ ತುಂಬಾ ಏನು ದಿನ ಬೆಳಗಾದ್ರೆ ಅಥವಾ ದಿನ ಕಳೀಬೇಕು ಅಂದ್ರೆ ಅಥವಾ ಬೆಳಗಾಗ್ಬೇಕು ಅಂದ್ರೆ ಈ ಹಾಡಿನ ಮೂಲಕನೇ ಶುರು ಮಾಡ್ಕೊಂತೀನಿ. ಇದರಲ್ಲಿ ಲಾಸ್ಟ್ ನೀ ಕಂಡಂತ ಕನಸೆಲ್ಲ ನನ್ಸಾಗುತ್ತಿರಲಿ ಅನ್ನೋದು ನನ್ನ ಒನ್ ಆಫ್ ನನ್ನ ಫೇವ್ರೆಟ್ ಪ್ಯಾರಾಗ್ರಾಫು. ಸೊ ಅದು ನಂಗೆ ತುಂಬಾ ಇಷ್ಟ. ನಿಮ್ ಮೊದಲನೇದಾಗಿ ನಾನು ಲೈವ್ನ ಬಿಟ್ಟು ವಿಡಿಯೋದಲ್ಲಿ ಫಸ್ಟ್ ನಾನು ಈ ಒಂದು ವಿಡಿಯೋನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಎಲ್ಲರೂ ಕೂಡ ಖುಷಿಯಾಗಿದ್ದೀರಾ, ನಗ್ನಗ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಖುಷಿ ಖುಷಿಯಾಗಿದ್ದೀನಿ, ನಗ್ನಗ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.